ಬೆಳ್ಳುಳ್ಳಿ 3 ಗೆಡ್ಡೆ, ಶುಂಠಿ, ಈರುಳ್ಳಿ 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಟೊಮೊಟೊ, 2 ಟೊಮೊಟೊ ರುಬ್ಬಕ್ಕೆ, 1 ಟೊಮೊಟೊ ಒಗ್ಗರಣೆಗೆ. ಅರ್ಧ ಕಟ್ ಪುದೀನ, ಅರ್ಧ ಕಟ್ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಂದು 6-7 ಹಸಿಮೆಣ್ಸಿನ್ಕಾಯಿ, ಇಷ್ಟೆಲ್ಲ ಪೇಸ್ಟ್ ಮಾಡ್ಕೊಬೇಕು. ಫಸ್ಟಿಗೆ ಕಸೂರಿ ಮೇಥಿ, ಎಣ್ಣೆ, ರುಬ್ಬಕ್ಕೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಜೀರಿಗೆ, ಲವಂಗ ಇಷ್ಟೆಲ್ಲ ಹಾಕ್ಕೊಂಡು ಫಸ್ಟು ರುಬ್ಕೊಂಬಿಡ್ತೀನಿ. ಚಕ್ಕೆ, ಲವಂಗ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಕೊಂಡು ಚಿಕನ್ನು ತೊಳೆದಿಟ್ಕೊಂಡಿರೋ ಚಿಕನು ಇದಕ್ಕೆ 1 ಕಪ್ಪಾಗಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಚಿಕನ್ಗೆ ತೊಳೆದಿಟ್ಕೊಂಡಿರೋ ಚಿಕನ್ಗೆ ಮೊಸರು, ರುಬ್ಬಿಟ್ಕೊಂಡಿರೋದು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಕಸೂರಿ ಮೇಥಿ, ಉಪ್ಪು, ಸ್ವಲ್ಪ ನಿಂಬೆಹಣ್ಣು ರಸ, ಅರ್ಧ ಹೋಳು ಅಷ್ಟೆಲ್ಲ ಹಾಕ್ಕೊಂಡು ಕಲಸಿಡ್ತೀನಿ ಸೈಡಲ್ಲಿ.
ಅರ್ಧ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ.
ಚೆನ್ನಾಗಿ ಕಲಿಸ್ಕೊಂಡು ಒಂದು ಹಾಫ್ ಆನ್ ಅವರು 20 ಮಿನಿಟ್ಸು ಎಲ್ಲ ನೆನಿಲಿ. ಇವಾಗ ಮತ್ತು ಈರುಳ್ಳಿ, ಟೊಮೊಟೊ, 4 ಈರುಳ್ಳಿಲಿ 2 ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ.
ಒಂದು 2 ಈರುಳ್ಳಿ ಇಷ್ಟು ರುಬ್ಕೊಳ್ತಾ ಇದ್ದೀನಿ. ಅದೇ ಜಾರ್ಗೆ ಹಾಕ್ಕೊಂಡಿದ್ದೀನಿ.
2 ಈರುಳ್ಳಿ ಆಗೋಷ್ಟು ಇನ್ನೆರಡು ಈರುಳ್ಳಿನ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಪುದೀನ ಒಂದು ಅರ್ಧ ಕಟ್ಟು ಪುದೀನ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಪುದೀನ, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು 6 ಹಸಿಮೆಣ್ಸಿನ್ಕಾಯಿ, ಇಷ್ಟೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ 3 ಪೇಸ್ಟ್ ಮಾಡಿ ಇಟ್ಕೊತೀನಿ.
ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಮೂರು ರುಬ್ಕೊತೀನಿ.
2 ಈರುಳ್ಳಿ ರುಬ್ಬಿಟ್ಕೊಂಡಿರೋದು ಮತ್ತು ಇನ್ನೆರಡು ಈರುಳ್ಳಿ ಒಗ್ಗರಣೆಗೆ, ಒಂದು ಟೊಮೊಟೊ, ಪಲಾವ್ ಎಲೆ.
ಈರುಳ್ಳಿ ಒಂದು ದೊಡ್ಡದು 2 ಈರುಳ್ಳಿ, ಒಂದು 3ರಿಂದ 4 ಪಲಾವ್ ಎಲೆ, ಒಂದೇ ಒಂದು ಟೊಮೆಟೊ ಇದ್ದೀನಿ.
ನಾನು ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ ಎಲ್ಲ ಹಾಕೊಂಡು ರುಬ್ಕೊಂಡು ಚಿಕನಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಈ ಒಗ್ಗರಣೆಗೆ ಏನು ಹಾಕೊಳ್ಳಲ್ಲ, ಬರೀ ಪಲಾವ್ ಎಲೆ ಹಾಕ್ಕೊತೀನಿ. ಪಾತ್ರೆಗೆ 5 ಗ್ರಾಮ್ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ನಾನು ರುಬ್ಕೊಳ್ಳ.
ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿಟ್ಕೊಂಡ್ರೆ ಈರುಳ್ಳಿನ ಎಲ್ಲ ಫ್ರೈ ಮಾಡ್ಕೊಳ್ಳೋಣ.
ಒಂದು ಕಟ್ ಮಾಡಿಟ್ಕೊಂಡ್ರೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಈಗ ರುಬ್ಬಿಟ್ಕೊಂಡ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಜೀರಿಗೆ ಎಲ್ಲ ರುಬ್ಬಿಟ್ಕೊಂಡ್ರು. ಟೊಮೊಟೊ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡ್ರದನ್ನ, ಟೊಮೊಟೊ ಈರುಳ್ಳಿ ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊತಾ ಇದ್ದೀನಿ. 2 ಟೊಮೊಟೊ, 2 ಈರುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿರೋದು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ನಾನೇ ಕೊಡ್ಲಿ ಏನಾದ್ರು.
ಇವಾಗ ಮೊಸರಲ್ಲಿ ಕಲಸಿಟ್ಕೊಂಡ್ರೆ ಚಿಕನನ್ನು ಹಾಕ್ತಾಯಿದ್ದೀನಿ.
ಚಿಕನ್ ಹಾಕೊತಾ ಇದ್ದೀನಿ.
ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚೋದು.
ನೋಡ್ಕೊಂಬೇಲೆ ಬಿದ್ದೋಗೋದು ಮೊದಲು. ಉಪ್ಪು ರುಚಿಗೆ, ನಿಮ್ಗೆ ಏನು ರುಚಿ ಬೇಕಾದಂಗೆ ಹಾಕೊಳ್ಳಿ ನಿಮ್ಗೆ.
ರುಚಿಗೆ ತಕ್ಕಷ್ಟು ಉಪ್ಪದು.
ಪ್ಲೇಟ್ ಮುಚ್ಚಿ ಒಂದು 3ರಿಂದ 4 ನಿಮಿಷ ಸ್ವಲ್ಪ ಕುದೀಲಿ.
ಲೋಟನೇ ಇಲ್ವಲ್ಲ, ಪ್ಲೀಸ್.
ಅಕ್ಕಿ ತೊಗೊಂಡಿದ್ದೀನಿ 1 KG basmati rice, 1/4 KG basmati rice, 3/4 KG normal rice mixing ಹಾಕ್ಕೊತಾ ಇದ್ದೀನಿ.
off ಮಾಡು.
ಇವಾಗ 1 KG ರೈಸುಗೆ 1 KG ನೀರು ಹಾಕ್ಕೊತಾ ಇದ್ದೀನಿ. 1 KGಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇದೇ ಲೋಟ ಅಳತೆ ನನಗೆ. ನಿಮ್ಮದು ಮನೆಯಲ್ಲಿ 1 KG ಅಕ್ಕಿಗೆ ಹೇಗೆ ಹಾಕ್ಕೊತೀರಾ ನೀವು ನೋಡಿ, ನೀವು ಹಾಕ್ಕೊಳ್ಳಿ ನಿಮ್ಮ ಮನೇಲಿ. ಇವಾಗ ಅಕ್ಕಿ ತೊಳ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ನೀರು ಕುದಿಬೇಕಾದಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಕುದೀತಾ ಐತೆ. ಇವಾಗ ಪ್ಲೇಟ್ ಮುಚ್ಚಿದ್ದೀನಿ. ಬಿರಿಯಾನಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಬಿರಿಯಾನಿ. ಮನೆಯಲ್ಲಿ ರೇಷನ್ ಖಾಲಿಯಾಗಿತ್ತು, ಅದಕ್ಕೆ ರೇಷನ್ ತೊಗೊಳಕ್ಕೆ ಮೆಟ್ರೋಗೆ ಬಂದಿದ್ವಿ.
ಎಷ್ಟಿದು?
ಒಳ್ಳೆ ಪ್ರೈಸಲ್ಲಿ ಸಿಗ್ತೈತೆ ಇಲ್ಲಿ ನಮಗೆ.
ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ.
ಏನು ವೆಂಕಿ ವೆಂಕಿ ಥರನೇ ಕುತ್ಕೊಂಡವನೆ.
ಆ ಕಡೆ ಇರೋದು.
ಅವತ್ತಿಂದ ಇಲ್ಲಿವರೆಗೂ.